ಮನಮ ಯಜಮಾನ್ರು ಇದಕ್ಕೆ ಒಪ್ಕೊಳ್ಳಲ್ಲ ಅನ್ಸುತ್ತೆ ಅಮ್ಮ ನಿಮ್ಮ ಅಣ್ಣ ಅದಕ್ಕೆ ನನ್ನ ನೋಡ್ಕೊಳ್ಳಲ್ಲ ಅಂತಿದ್ದಾರೆ ಅಮ್ಮ ನಾನು ಎಷ್ಟು ದಿನ ನೋಡ್ಕೊಳ್ಳಿ ಅವಳ ಮನೆಗೆ ಹೋಗು ಅದಕ್ಕೆ ನಿನ್ಗೊಂದ್ ಮಾತ್ ಸರಿ ಹೋಗ್ತಿನಮ್ಮ ಅಮ್ಮ ಅಮ್ಮ ಇದೇನಮ್ಮ ಲಗೇಜ್ ತಗೊಂಡ್ಬಂದಿದ್ಯಾ ನಮ್ಮ ಯಜಮಾನ್ರು ನೋಡಿದ್ರೆ ಅತ್ತೆ ಎಲ್ಲಿ ಹೋಗ್ತಿದ್ದೀರಾ ಯಾಕತೆ ನಿಂತಿದ್ದೀರಾ ಒಳಗಡೆ ನೆಡಿರಿ ಸದಾ ನಿಲೇ ಮೀರಿ ನಮ್ಮಅಮ್ಮನ್ ಕರ್ಕೊಳಕ್ ನೀವು ಒಪ್ಕೊಳಲ್ಲ ಅನ್ಕೊಂಡಿದ್ದೇರಿ ಯಾಕೈ ನಿಮ್ಮಮ್ಮನು ನಮ್ಮಮ್ಮ ತರ ತಾನೆ ಕೀರ್ತನೆ ನಡೆ